ಭಾಳ ಚೆನ್ನಾಗಿ, ಫಸ್ಟ್ ಹಾಫ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಅವರು ಫಸ್ಟ್ ಸೈಲೆಂಟ್ ಆಗಿರ್ತಾರೆ, ಅವರು ಉಗ್ರಿಗೆ ಆದರೆ ಅವರು ರಣಗಲ್ಲ ಅಂತ ಭಾಳ ಚೆನ್ನಾಗಿದೆ.
ಶಿವಣ್ಣಂದು ಎಂಟ್ರಿ ಹೇಗಿತ್ತು? ಫಸ್ಟ್ ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಎಂಟ್ರಿ ಹೇಗಿತ್ತು?
ಹೇಗಿತ್ತು? ಇಂಟರ್ವೆಲ್ ಚೆನ್ನಾಗಿದೆ
ಸರ್, ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ ಚೆನ್ನಾಗೈತೆ. ಲಾಸ್ಟು ಇದು ಇಂಟರ್ವಲ್ ಮುಂಚೆ ಒಂದು ಸೀನ್ ಚೆನ್ನಾಗಿತ್ತು ಸರ್. ಶಿವರಾಜ್ ಮಾಡಿದೆ ಸ್ಟೋರಿ ಚೆನ್ನಾಗಿ ಮಾಡೋದು.
ಎಂಟ್ರಿ ಎಲ್ಲ ಸಖತ್ತಾಗಿದೆ.
ಫ್ರಂಟ್ ಎಲ್ಲ ಚೆನ್ನಾಗೈತೆ, ಸ್ಟೋರಿ ಚೆನ್ನಾಗೈತೆ. ಇನ್ಮೇಲೆ ಸ್ಟೋರಿ ಚೆನ್ನಾಗಿದೆ.
ಏನ್ ಸರ್, ಅವಾಗ ಓಮ್ ಪಿಕ್ಚರ್ ನೋಡ್ದಂಗೆ ಆಗ್ತದೆ ಸರ್. ಒಂದು ಹೊಸ ಓಮ್ ಟೂ ಅಂತಾನೆ ಹೇಳ್ಬೋದು. ಒಳ್ಳೆ ಇನ್ನು ಇವಾಗಲೂ ಆ ಕಣ್ಣು ಹಿಂಗೆ ಬಿಟ್ಟ ತಕ್ಷಣ ಎಲ್ಲ ಏನು ಕಿರ್ಚ್ತಾರೆ ಅಂದ್ರೆ, ಆ ಹೆಂಗು ಹಿಂದೆ ಶಿವಣ್ಣ ಅವಾಗ ಹೆಂಗ್ ಬಂದಿದ್ರು ಅದೇ ರೀ ಎಂಟ್ರಿ ಕೊಟ್ಟಂಗಿದೆ ಸರ್. ಅದ್ಭುತವಾಗಿದೆ, ಒಳ್ಳೆ ಸ್ಟೋರಿ ಇಟ್ಕೊಂಡ್ ಬಂದಿದ್ದಾರೆ. ಈ ಸ್ಟೋರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗೆ ಆಗುತ್ತೆ. ಎಲ್ಲ ಬಾದ್ಶಾ ಬಾದ್ಶಾ ಇದು ಎಲ್ರಿಗೂ ಗೊತ್ತು, ಅವರೇ ಹೇಳ್ತಾರೆ ಕಿಂಗ್ ಬಾದ್ಶಾದ ಕಿಂಗ್ ಇವರು.
Super super super.
Entry
Blast blast.
Entry ಮಾತ್ರ ಬೆಂಕಿಯಾಗಿದೆ. ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್, ಒಳ್ಳೆ ಮೂವಿ. ಅನ್ಯಾಯದ ವಿರುದ್ಧ ನ್ಯಾಯದ ವಿರುದ್ಧ ಭೈರತಿ ರಣಗಲ್ಲು. ಐ ಐವತ್ತು ಅರವತ್ತೆರಡಲ್ಲ ಎಪ್ಪತ್ತಾದ್ರೂ ಇದೇ ಕದರು. ಶಿವನ್ ನೋಡಿ ಆರು ಗಂಟೆ ಶೋ ಹಿಂಗೆ ಬಂದಿದ್ರೆ, ಲಾಸ್ಟ್ ಟೈಮ್ ಅದೇ ಥಿಯೇಟ್ರಿಗೆ ಗೋಸ್ಟ್ ಮೂವಿ ಹನ್ನೆರಡು ಗಂಟೆ ಶೋಗೆ ನುಗ್ಗಿದ್ದು ಆರು ಗಂಟೆಗೆ. ಈ ಕ್ರೇಜು ಹೊಸೂರು ಬಂದು ಇನ್ನೂ ನಿಂತಿಲ್ಲಕ್ಕೆ ಸಾಕ್ಷಿ ಇದೆ ಜನ. Thank you.
ಇತಿಹಾಸವನ್ನು ಇಬ್ಬರೇಗಿಸುತ್ತಾ ಎತ್ತಿ ಹಿಡಿದ್ರು ಮೈಲಿಗಲ್ಲು.
ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ಇಂಟರ್ವಲ್ ಬ್ಲಾಕ್ ಇನ್ನು ಮೈ ಜುಮ್ಮದ ನೋಡಿ, ಫುಲ್ ನೋಡಿ.
Super super sir, super. ಬೆಂಕಿ ಬೆಂಕಿ.
Super super.
ಒಬ್ಬರೇ ರಾಜ ಅಣ್ಣ, ಅದು ಅಣ್ಣವ್ರ ಮಗ ಶಿವರಾಜ.
ಹುಬ್ಬಳ್ಳಿ ಹುಬ್ಬಳ್ಳಿ ಹುಬ್ಬಳ್ಳಿಯಿಂದ ಬಂದಿರೋದು, ಶಿವಣ್ಣನ ಪಕ್ಕಾ ಅಭಿಮಾನಿ.
ಹುಬ್ಳಿಯಿಂದ ಫಸ್ಟ್
ಹುಬ್ಬಳ್ಳಿಯಿಂದ ಬಂದಿರೋದು, ಶಿವಣ್ಣವ್ರ ಪಕ್ಕಾ ಅಭಿಮಾನಿ. ಸೂಪರ್ ಆಗಿದೆ ಮೂವಿ, ಸೂಪರ್ ಆಗಿದೆ ಮೂವಿ. ಮೋಸ ಇಲ್ಲ, ಅಭಿಮಾನಿಗಳಿಗೆ ಮೋಸ ಇಲ್ಲ. ನಂಬರ್ ಒನ್ ಮೂವಿ, ಚೆನ್ನಾಗಿದೆ ಮೂವಿ.
ನರ್ತನ್ ಆಲ್ರೆಡಿ ಮಫ್ತಿ ಕೊಟ್ಟಿದ್ರು, ನರ್ತನ್ ಮಫ್ತಿ ಕೊಟ್ಟಿದ್ರು.
ಹಾ ಹೌದು.
ಇದು ಹೇಗೆ ಅನ್ಸ್ತು?
ನರ್ತನ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಸೂಪರ್ ಆಗಿದೆ ಮೂವಿ. ಹುಬ್ಬಳ್ಳಿಯಿಂದ ಬಂದಿರೋದು, ಶಿವಣ್ಣನ ಪಕ್ಕ ಅಭಿಮಾನಿ, ಅಪ್ಪು ಬಾಸರ ಪಕ್ಕ ಅಭಿಮಾನಿ, ಜಾಕಿ ಅಪ್ಪು ಬಾಸರ ಪಕ್ಕ ಅಭಿಮಾನಿ. ಮೋಸ ಇಲ್ಲ, ಅಭಿಮಾನಿಗಳಿಗೆ ಮೋಸ ಇಲ್ಲ. ಜೈ ಶಿವಣ್ಣ, ಜೈ ಶಿವಣ್ಣ.
ಮಾತ್ರ ಯಾವುದೇ ಅಭಿಮಾನಿಗಳಾದ್ರೂ ಮಿಸ್ಸೇ ಮಾಡಬಾರ್ದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಏಕೈಕ ನಟ ಕಣ್ಣಲ್ಲಿ ಆ್ಯಕ್ಟ್ ಮಾಡೋದು, ಭಾರತೀಯ ಚಿತ್ರರಂಗದಲ್ಲಿ ಏಕೈಕ ನಟ ಅದು ನಮ್ಮ ಬಾಸ್ ಶಿವಣ್ಣ ಒಬ್ಬರೇ. ದಯವಿಟ್ಟು ಎಲ್ಲ ಫ್ಯಾನ್ಸು ಬಂದ್ಬಿಟ್ಟು ಥಿಯೇಟ್ರಲ್ಲೇ ನೋಡ್ಬೇಕು ಈ ಫಿಲಮ್ನ, ಅವಾಗಲೇ ನಿಮ್ಗೆ ಅದ್ರ ವೈಬ್ ಗೊತ್ತಾಗೋದು. ತುಂಬ ಚೆನ್ನಾಗಿದೆ. ಇಂಟ್ರೋಲ್ವರೆಗೂ ತುಂಬ ಚೆನ್ನಾಗಿತ್ತು, ಇಂಟ್ರೋಲ್ ಆದಮೇಲೆ ನೋಡೋಣ.
ಭೈರತಿ ರಣಗಲ್ ಸೂಪರ್ ಹಿಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಶಿವಣ್ಣ ಎಂಟ್ರಿ ಮಾತ್ರ ಸೂಪರ್ ಸರ್. ಸೇಮ್ ನೋಡಿ, ಸೇಮ್ ಕಾಸ್ಟ್ಯೂಮ್ ಹಾಕೊಂಡ್ಬಿಟ್ಟಿದ್ದೀನಿ. ಆನಂದ ಪಿಕ್ಚರಿಂದ ಅವ್ರ ಪಿಕ್ಚರ್ ನೋಡ್ತಾ ಇದ್ದೀನಿ ಸರ್. ಒಂದು ಡೈಲಾಗ್ ಹೇಳ್ತೀನಿ. ಆ, ಶಿವಣ್ಣ ಪಿಕ್ಚರ್ ರಿಲೀಸ್ ಆದ ಡೇಟ್ ಕೊಟ್ಟಾದ ತಕ್ಷಣ ಬೇರೆ ಡೇಟ್ಗಳು ಮುಂದೆ ಹೋಗುತ್ತೆ. ಸೊ ಅದೇ ಥರ ಇನ್ಮೇಲೆ ಯಾವುದೇ ಚಿತ್ರದ ಮೈಲಿಗಲ್ಲಲ್ಲ, ನಮ್ಮ ಭೈರತಿ ರಣಗಲ್ ಮೈಲಿಗಲ್ಲು sir. Thank you sir, all the best.
Sir, ಬೇರೆ ಫ- ಬೇರೆ ಹೀರೋಗಳೆಲ್ಲ ಡೈಲಾಗು ಮತ್ತು ಆ್ಯಕ್ಷನ್ ಇರುತ್ತೆ. ನಮ್ಮ ಶಿವಣ್ಣ ಲಾಂಗ್ ಹಿಡಿದ್ರೇನೆ ಸಾಕು, ಏನು ಕ್ರೇಜ್ ಇರುತ್ತೆ ಅಂತ ನೋಡಿದ್ದೀರಾ. ಬನ್ನಿ. ಇನ್ನ ಬರೇ ಆಫ್ ರವಿ ಬಸ್ರೂರ್ ಅವ್ರು ಹೇಳಿದ್ರು, ಬರೀ ಇಂಟರ್ವೆಲ್ಗೆನೆ ಇದು ವಸೂಲಿ ಎತ್ತೀರಾ ಅಂತ. ವಸೂಲಿ ಅಲ್ಲ, ಬರೇ ಲಾಂಗ್ ಎತ್ತಿದ್ದಕ್ಕೆ ಆಗೋಯ್ತು ವಸೂಲಿ. ನೋಡೋಣ, ಇಂಟರ್ವೆಲ್ ಆದ್ಮೇಲೆ ಇನ್ನೂ ಕದರಾಗಿರುತ್ತೆ. ಎಲ್ಲ ಬಂದು ಫಿಲಮ್ ನೋಡಿ ಸರ್. ಜೈ ಕರ್ನಾಟಕ ಮಾತೆ.
ಸರ್, ಕಣ್ಣಲ್ಲೇ ಫಿಲಮ್ ಕಣ್ಣಲ್ಲೇ ಫಿಲಮ್ ತೋರಿಸೋ ಒಬ್ಬರೇ ಹೀರೋ ಅಂದರೆ ಶಿವಣ್ಣ ಸರ್. ಕ್ಲೈಮ್ಯಾಕ್ಸಲ್ಲೇ ಫಿಲಮ್ ಗೆದ್ಬಿಡ್ತಾರೆ ಸರ್, ಅಷ್ಟೇ. ಕ್ಲೈಮ್ಯಾಕ್ಸೇ ಸಾಕು. ಫಿಲಮ್ ಫಿಲಮೇ ಪೂರ್ತಿ ಫಿಲಮೇ ಬೇಡ, ಕ್ಲೈಮ್ಯಾಕ್ಸೇ ಸಾಕು. ನನ್ನ ಗಂಟ್ಲು ಹೋಗ್ಬಿಟ್ಟಿದೆ ಕ್ಲೈಮ್ಯಾಕ್ಸ್ ನೋಡ್ಬಿಟ್ಟು, ಸಾರಿ, ಇಂಟರ್ವಲ್ ನೋಡ್ಬಿಟ್ಟು. ಇಂಟರ್ವಲ್ ನೋಡ್ಬೇಕು ಎಲ್ಲರೂ ಬಂದು. ಇಂಟರ್ವಲಲ್ಲೇ ಪೂರ್ತಿ ಫಿಲಮ್ ತೋರಿಸ್ಬಿಟ್ಟವ್ರೆ ಶಿವಣ್ಣ.
ಇಂಟರ್ವಲ್ ಬ್ಲಾಕ್ ಮಾತ್ರ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ರವಿ ಬಸ್ರೂರ್ದು ಕೆ ಜಿ ಎಫ್ ಆದ್ಮೇಲೆ ತುಂಬಾ ಬೇಕಾರಾಗಿತ್ತು ಮ್ಯೂಸಿಕ್ ಎಲ್ಲ, ತುಂಬಾ ಇರಿಟೇಷನ್ ಆಗ್ತಿತ್ತು. ಬಟ್ ಈ ಸಿನಿಮಾದ ರಣಗಲಲ್ಲಿ ಎಲ್ಲೆಲ್ಲಿ ಏನೇನು ಬೇಕೋ ಆ ಥರ ಮ್ಯೂಸಿಕ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಮ್ಯೂಸಿಕ್ ಬ್ಲಾಕ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಮತ್ತೆ ಡೈರೆಕ್ಟರ್ ಮಾತ್ರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇಂಟರ್ವಲ್ ಬ್ಲಾಕ್ ಅಲ್ಲಿ ಸೈಕ್ ಆಗೋಯ್ತು ಎಲ್ಲಾರ್ಗು. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇಂಟರ್ವಲ್ ಆದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಂಬಿದೀವಿ, ಚೆನ್ನಾಗೇ ಇರುತ್ತೆ. ಶಿವಣ್ಣ ಕಮಿಂಗ್ ಬ್ಯಾಕ್ ದಸರಾ ಇನ್ಮೇಲೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ ಸಿನಿಮಾ ಇಷ್ಟೊಂದು ಚೆನ್ನಾಗಿದೆ ಅಂತೇಳಿ. ಇಂಟ್ರಲ್ಗೆ ನಾವೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ ರೀ. ತುಂಬ ಶಿವಣ್ಣ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೋಟೋಗ್ರಫಿ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ರೀ. ತುಂಬ ಚೆನ್ನಾಗಿದೆ ಸಿನಿಮಾ.
ತುಂಬಾ ಫಿಲ್ಮ್ ತುಂಬಾ ಚೆನ್ನಾಗೈತೆ. ಕಾರ್ಮಿಕರ ಬಗ್ಗೆದಾಗ ತುಂಬಾ ನನಗೆ ತುಂಬಾ ಇಷ್ಟ ಆಗಿದೆ ಶಿವಣ್ಣಂದು. ಈ ಎಲ್ಲ ಇಡೀ ಕರ್ನಾಟಕನೇ ನೋಡ್ಬೇಕಿದು ಫಿಲ್ಮ್. ತುಂಬಾ ಕಾರ್ಮಿಕರದು ಬಗ್ಗೆದಾಗು. ಇನ್ನೂ ಆದ್ರೆ ಈ ತರ ಕಷ್ಟ ಐತೆ ಕೆಲವೊಬ್ಬರಿಗೆ, ಜಮೀನು ಎಲ್ಲ ಹೋಗಿದ್ದು ತುಂಬಾ ತುಂಬಾ ಕಷ್ಟ ಐತೆ. ತುಂಬಾ ಚೆನ್ನಾಗೈತೆ ಈ ಶಿವಣ್ಣ ಇದು ಲುಕ್ ಸೂಪರ್. ಲಾಂಗ್ ಹಿಡ್ದಿದಾನ ಅದು ಸೂಪರ್ ಬಾಸ್.
ನಾ first half next level, pre interval ಅಂತೂ ಬೆಂಕಿ. ಪ್ರತಿಯೊಬ್ಬರು ಬಂದು ನೋಡಬೇಕು, ನೆಕ್ಸ್ಟ್ ಲೆವೆಲ್ ಇದೆ ಸಿನಿಮಾ. ಎಲ್ಲ ರಜ್ಗೆದ್ ಬಿಡೋರೆಲ್ಲ. Second half waiting, second half waiting.
Super.